ಸಾಕು ಇವಿವೆ ಕೂಟ ಹಿಂಗೆ ಪಾಸ್ ಮಾಡಿ ಒಂದು ನೂಲು ಸಣ್ಣ ದಪ್ಪವೇ, ಏನಾಗಲ್ಲ. ಅದಲ್ಲೇ ಎಷ್ಟಾಗದೆ?
ನಾಲ್ಕಲ್ಲ, ಎರಡು ನಾಲ್ಕಲ್ಲ.
ಎರಡು ನಾಲ್ಕು ನಾಲ್ಕಲ್ಲೇನೆ. ಹ್ಞೂ, ಕಾಲಿಂದ ದೂರ ದೂರ. ಓಲಿ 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 ಹಂಗೆ ಬೇಕಾರೆ ಹತ್ತಿನ ತಿರುಗಿಸಿ ಮತ್ತೆ ತಿರುಗಿಸಿ. ಮೈನ ಮುಂದಕ್ಕೆ. ಹಾಂ, ಹೌದು, ತಳ್ಳಿ ಹಿಂದಕ್ಕೆ, ತಳ್ಳಿ ಹಿಂದಕ್ಕೆ.
ನಾನು ಹೇಳಿದಂಗ ಕೇಳದಲ್ಲ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಅಲ್ಲೇನಾಗವ ನಾವು ನಾಲ್ಕಲ್ಲು.
ನಾಲ್ಕಲ್ಲ.
ಈ ಕಡೆ ಮುಂದೆ ಬಾ ನೀನು, ನಾಲ್ಕು ಮುಂದೆ ಬರೋ. ನಾಲ್ಕಲ್ಲಿ ನೆತ್ತು ಊರು ಅಡ್ರೆಸ್ ಎಲ್ಲ ಕೇಳೋಣ. ಸ್ವಲ್ಪ ದೂರದಲ್ಲಿದ್ದೀವಿ ನಾವು, ಹತ್ತತ್ರ ಆಂಧ್ರಾಗೇನೇ ಒಂದು ಹನ್ನೆರಡು ಕಿಲೋಮೀಟ್ರ್ ಹದಿಮೂರು ಕಿಲೋಮೀಟ್ರ್ ಅಂತೆ ಡಿಸ್ಟೆನ್ಸು, ಅಂದರೆ ಕರ್ನಾಟಕ ಬಾರ್ಡ್ರು. ಅಲ್ಲಿದ್ದೀವಿ. ಇಲ್ಲಿ ಯಾರಿಗೂ ಕನ್ನಡ ಬರೋಲ್ಲ, ಎಲ್ಲ ಬರೀ ಅವ್ರು ತೆಲುಗಲ್ಲಿ ಮಾತಾಡ್ತಾರೆ, ನಾವು ಕನ್ನಡದಲ್ಲಿ ಮಾತಾಡಬೇಕು. ಯಾರೋ ಒಂದಿಬ್ಬರು ಕನ್ನಡದಲ್ಲಿ ಮಾತಾಡೋರು ಇದ್ದಾರೆ, ಮಾತಾಡೋಣ ಇವತ್ತು ಅವ್ರ ಹತ್ರ. ನಾವೆಲ್ಲ ಗೊತ್ತಲ್ಲ, ನಾವು ದೇವ ಓಡಾಡೋ ಟೈಮಲ್ಲೇ ಕೆಲಸ ಮಾಡಿಬಿಟ್ಟು ಕೊಂಬು ಮಾಡಿಬಿಟ್ಟು ವೀಡಿಯೋ ಮಾಡೋದು. ದಯವಿಟ್ಟು ಜನ ಬೇಜಾರು ಮಾಡ್ಕೊಂಬೇಡಿ. ನೋಡಿ ಸ್ನೇಹಿತರೆ, ಅವರು ಕನ್ನಡ ಅವ್ರ ತಾಯಿಯವರೊಬ್ಬರಿಗೆ ಬರೋದು, ಅದಕ್ಕೇ ನಾವು ಅವ್ರ ತಾಯಿಯವ್ರ ಹತ್ರನೇ ಮಾತಾಡ್ತಾಯಿದ್ದೀವಿ. ಅಮ್ಮ ನಮಸ್ತೆ, ನಿಮ್ಮ ಮಗನ ಹೆಸ್ರೇನು?
ಆ
ನಿಮ್ಮ ಮಗನ ಹೆಸ್ರೇನು?
ಅಳಿಯ.
ಅಳಿಯನಾ?
ಹಾ.
ಏನು ನಿಮ್ಮ ಅಳಿಯನ ಹೆಸರು?
ಸಂತೋಷ್.
ಸಂತೋಷ್ ಅಂತ. ಯಾವ ಊರಿದು?
ಇತ್ಲ ಸಾಲ್ಮಾಕ್ಲಳ್ಳಿ.
ಆ ಸಾಲ್ಮಾಕ್ಲಳ್ಳಿ.
ಸಾಲ್ಮಾಕ್ಲಳ್ಳಿ. ಹಾ.
ಯಾವ ಹೋಬ್ಳಿಗೆ ಬರ್ತದಿದು?
ಅಪ್ಪ ನಂಗೆ తెలీదుపా. చిలకన్నర పోపుడినా?
ಹಾಂ, ಸಿಲ್ಕಲ್ನಾರ್ ಹೋಬ್ಳಿ.
ಚಿಲ್ಕನರ್ಕನ ಹೋಬ್ಳಿ, ತಾಲೂಕು
ಹಾಂ, ಚಿಂತಾಮಣಿ.
ಚಿಂತಾಮಣಿ ತಾಲೂಕಾ ಇದು?
ಹಾಂ.
ಓಕೆ. ಇವಾಗ ಎಷ್ಟು ವರ್ಷದಿಂದ ನಿಮ್ಮ ಅಳಿಯನೂ ನಿಮ್ಮ ಮನೆಯವರೆಲ್ಲ ಇದನ್ನು ದನ ಕರ ಕಟ್ತಾ ಇರೋದು?
ಅಯ್ಯೋ, ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷದಿಂದ ಕಟ್ತಿದ್ದಾರೆ.
ಹಾಂ
ಇವಾಗ ಇಷ್ಟು ದೊಡ್ಡ ಎತ್ತನ್ನೆಲ್ಲ ನೀವು ಮೇಯಿಸ್ತೀರಲ್ಲ, ನಿಮ್ಗೆ ಆಯೋದು ಗೀಯೋದೆಲ್ಲ ಮಾಡಲ್ವಾ?
ಹಾಂ.
ತಿವಿಯೋದೆಲ್ಲ ಏನೂ ಮಾಡಲ್ಲ.
ಏನು ಏನು ಮಾಡಲ್ಲ, ಏನು ಮಾಡಲ್ಲ.
ಇವಾಗ ಎಷ್ಟಲ್ಲೊಂದು ದನ ಇವು? ನಾಲ್ಕಲ್ಲು ಅಂತ ಹೇಳ್ತಾರಲ್ಲ, ನೋಡಿದ್ರೆ ಗೊತ್ತಾ ನಿಮಗೆ?
ಹಾಂ.
ಹಾಂ, ಅಲ್ಲೂ
నాలుగు పూలు అని చెప్ప.
ನಾಲ್ಕು.
ನಾಲ್ಕಲ್ಲಂತೆ ಇವು. ಇಷ್ಟು ದೊಡ್ಡದ
ಇದು ಎದ್ದುಲ್ ಪೊಲ್ಲುలు ಅಡುಗುತಾ ఉండేది ನಾಲ್ಕಲ್ಲು.
ನಾಲ್ಕಲ್ಲ.
ಹಾಂ.
ಈಗ ಇವೆಲ್ಲ ಆಯೋದು ಗೀಯೋದೆಲ್ಲ ಮಾಡಲ್ವಾ?
ಆಹಾ, ಏನಿಲ್ಲ.
ಮೇಯ್ಸೋದೆಲ್ಲ ನೀವೇನೆ, ತಿಂಡಿ ಕೊಡೋದೆಲ್ಲ ನೀವೇನೆ, ಎಲ್ಲ ನಿಮ್ಮದೇ ಕೆಲಸ ಹಂಗಾರೆ.
ಹಾಂ, ನಾವೇ ನಾವೇ, ನಮ್ಮದೇ ಕೆಲಸ ಎಲ್ಲ.
ಬರೀ ಅಳಿಯನವೇ ಮನೆಯವರೆಲ್ಲ ಸುಮ್ಮನೆ ಓಡಾಡ್ಕೊಂಡಿರೋದಾ?
ಓಡಾಡ್ಕೊಂಡಿರೋದಷ್ಟೇ.
ಯಾರು ಬಂದರೆ ಕೊಡ್ತಾರ ಇವನ್ನ?
ಹಾಂ, ಇಲ್ಲ ಇಲ್ಲ.
ಕೊಡಲ್ವಾ?
ಹಾಂ
ಮತ್ತೆ ನಿಮ್ಮ ಅಳಿಯ ಕೊಡ್ತೀನಿ ಅಂತಿದ್ರು.
ಹಾಂ, ಯಾವಾಗಲೂ ಕೊಡೋದು, ಇವಾಗೇನು ಕೊಡ್ತೀವಿ?
ಇವಾಗೇನು ಕೊಡಲ್ಲ, ಆಮೇಲೆ ಕೊಡ್ತೀರಾ?
ಹಾಂ
ಹಾಂ, ಓಕೆ. ಇವಾಗ ಈಗ ನೀವು ಸಾಕ್ತಾ ಇದ್ದೀರಲ್ಲ, ಜಾತ್ರೆ ಗೀತ್ರೆಗೆಲ್ಲ ಹೋಗಲ್ವಾ ಎಲ್ಲೂ ನೀವು?
ಹಾಂ ಹಾಂ, ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ.
తలకాయలు కొండ
ಯಾವ ಜಾತ್ರೆಗೆ ಹೋಗ್ತೀರಾ?
ತಲಕಾಯಿ ಬೆಟ್ಟ.
ತಲಕಾಯಿ ಬೆಟ್ಟ ಅಂತ ಇಲ್ಲಿ ಜಾತ್ರೆ ನಡೀತದೆ, ಅಲ್ಲಿಗೆ ಹೋಗ್ತೀರಾ?
ಹಾಂ ಹಾಂ
ಓಕೆ. ಇವಾಗ ಅಲ್ಲಿ ಜಾತ್ರೆಗೆ ಹೋಗಿ ಬಂದಮೇಲೆ ಪ್ರತಿ ವರ್ಷ ನಿಮ್ಮ ಮನೇಲಿ ದನ ಇರ್ತಾವ?
ಹಾಂ, ಇರ್ತವೆ.
ಏನೇನು ತಿಂಡಿ ಕೊಡ್ತೀರಾ ಇವಕ್ಕೆ?
ಏನಾದರೂ ಕೊಡ್ತಾರೆ, ಬೂಸ ಚಕ್ಕ ಎಲ್ಲ ಕೊಡ್ತೀವಿ.
ಹಾಂ, ಎಲ್ಲ ಬೂಸ ಎಲ್ಲ ಕೊಡ್ತೀರಾ,
ಹಾಂ, ಹಸಿ ಮೇವು ಹಾಕ್ತೀವಿ.
ಹಸಿ ಮೇವು ಹಾಕ್ತೀರಾ? ಅಂದರೆ ಅಂಗಡಿ ತಿಂಡಿ ಬಂದು ಕಳಕಾಯಿ ಹಿಂಡಿ ಬೂಸ ಆ ಥರ ಕೊಡ್ತೀರಾ?
ಹಾಂ ಹಾಂ, ಕೊಡ್ತೀವಿ.
ಕೊಡ್ತೀರಾ.
ಹಾಂ
ಓಕೆ. ಇದ್ರಲ್ಲೆಲ್ಲ ವ್ಯವಸಾಯ ಮಾಡ್ತೀರಾ ನೀವು?
ಹಾಂ, ಏನಾದರೂ ಮಾಡ್ಬೋದು.
ಏನೇನು ವ್ಯವಸಾಯ ಮಾಡ್ತೀರಾ? ಅದೇ ಏನೇನು ವ್ಯವಸಾಯ ಮಾಡ್ತೀರಾ ಹೇಳಿ.
మరకా బండి
ಏನು, ಇವಾಗ ನಾವು ಬಂಡಿ ಕೊಡ್ತೀವಿ, ನಾವು ಹುಳು ಉಳ್ತೀವಿ, ನೇಗಿಲಿದು ಎಲ್ಲ ಕಟ್ತೀವಿ,
ಹಾಂ ಹಾಂ, ನೇಗಿಲು ಎಲ್ಲ ವ್ಯವಸಾಯ, ರೈತರ ಜೀವನದ ಏನು ಕೆಲಸ ಇದೆಯೋ ಅದೆಲ್ಲ ನೀವು ಮಾಡ್ತೀರಾ, ಎಲ್ಲ ಕೆಲಸನೂ ಮಾಡ್ತೀರಾ ಹಂಗಾರೆ, ಯಾವುದೇ ತೊಂದರೆ ಏನಿಲ್ಲ.
ಎಲ್ಲ ಮಾಡ್ತೀವಿ. ಹಾಂ, ಏನಿಲ್ಲ.
ಈಗ ಯಾರು ಬಂದರೆ ಹಂಗಾರೆ ನಿಮ್ಮ ಅಳಿಯ ಕೊಡ್ತಾರೆ.
ಹಾಂ
ಹಾಂ, ಈಗ ಅಂದರೆ ಜಾತ್ರೆಗೆ ಹೋಗಿ ಬಂದಮೇಲೆ ಕೊಡೋದು ನೀವು?
ಹಾಂ,
ಹಾಂ, ಓಕೆ, ಆಯಿತು.
ಯಾರಾದರೂ ಬಂದರೆ ಕೊಡೋದೆ. ಜಾತ್ ಹಾಂ, ಜಾತ್ರೆಗೆ ಏನು ಹೋಗೋಷ್ಟಿಲ್ಲ, ಯಾರಾದರೂ ಬಂದರೂ ಕೊಡೋದೆ.
ಯಾರಾದರೂ ಬಂದರೆ ಕೊಡ್ತೀರಾ? ಯಾರಾದರೂ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ. ಇವಾಗ ನಿಮ್ಮ ಅಳಿಯನ ಮೊಬೈಲ್ ನಂಬರ್ ಗೊತ್ತಾ ನಿಮಗೆ?
ನನಗೆ ಗೊತ್ತಿಲ್ಲ.
ಗೊತ್ತಾ ನಿಮಗೆ? ಹಾಂ, ಹೇಳಿ.
ಅಮ್ಮ చెప్పుదురామా ఎంత ನನಗೆ ಅಂಥವೇನು ಗೊತ್ತಿಲ್ಲ ಆ ನಂಬರ್ಗಳು ನನಗೆ.
ಹಾಂ, ಇರಿ ಇರಿ ಇರಿ, ಇಲ್ಲಿ ಯಾರಿಗೋ ಗೊತ್ತು ಹೇಳ್ತಾರೆ ಅವರು.
ಹಾಂ.
ಏಯ್ ಕತ್ತೆ.
Nine seven three one five one eight seven eight seven three nine.
Nine seven three one five one eight eight seven three nine. ನೋಡಿ ಸ್ನೇಹಿತರೆ, ಇದು ಅವ್ರ ಅಳಿಯಾರ್ ನಂಬರು.
Santosh.
Santosh ಅಂತ. ಇವರು ಚಿಂತಾಮಣಿ ತಾಲೂಕು. ಇವರು ಅಂದರೆ ಇವ್ರಿಗೆ ಆಂಧ್ರ ಸ್ವಲ್ಪ, ಅಂದರೆ ಕರ್ನಾಟಕ ಬಾರ್ಡ್ರು ಸ್ವಲ್ಪ ನಿಯರೆಸ್ಟಲ್ಲಿದೆ. ಹಂಗಾಗಿ ಆ, ಏನಾದರೂ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ನಾಲ್ಕಲ್ಲು ಎತ್ತು ಗಾತ್ರ ಉದ್ದಪ್ಪನ ಎಲ್ಲದರಲ್ಲೂ ಚೆನ್ನಾಗಿದ್ದಾವೆ. ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅನಿಸಿದ್ರೆ ಕೋಡ್ ಕೂಡ ಮಾಡಿದ್ದೀವಿ, ಬಂದು ತೊಗೊಬೋದು. ಅವ್ರ ಮೊಬೈಲ್ ನಂಬರ್ ಕೂಡ ಹಾಕಿರ್ತೀನಿ ಆಲ್ಮೋಸ್ಟ್ ಅಲ್ಲೂ. ಯಾಕೆ ಅಂತಂದರೆ ನಾವು ಇಷ್ಟೊತ್ತಲ್ಲೇ ಕೆಲಸ ಮಾಡೋಕ್ಕಾಗೋದು, ಯಾಕೆಂದರೆ ನಾನು ಡ್ಯೂಟಿ ಮುಗಿಸ್ಕೊಂಬಂದು ಆಮೇಲೆ ಈ ಕೆಲಸಗಳಲ್ಲಿ ಭಾಗಿಯಾಗಬೇಕು. ಹಾಗಾಗಿ ಯಾರಿಗಾದರೂ ಹಾಗೊಂದು ವೇಳೆ ಅಂದರೆ ಹೊರಗ್ನವರು ರೈತರ ಮನೆ ದನ ಕೇಳ್ತಿರಲ್ವ, ಆ ರೈತರ ಮನೆ ದನ ಕೇಳ್ತಕ್ಕಂಥ ವ್ಯಕ್ತಿಗಳು ಈ ದನನ ಹಿಡ್ಕೊಂಡು ಹೋಗ್ಬೋದು. ಯಾಕೆಂದರೆ ಅವರು ರೈತರೇ, ಮೂಲ ರೈತರುಗಳು, ಅವರು ವ್ಯವಸಾಯ ಮಾಡೋಕೆ ಇಟ್ಕೊಂಡಿರ್ತಕ್ಕಂಥದ್ದು. ಹಂಗಾಗಿ ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅನ್ಸಿದ್ರೆ ಆದಷ್ಟು ಅವ್ರ ನಂಬರ್ ಹಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂದರೆ, ದಯವಿಟ್ಟು ಚಾನಲ್ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪೂರ್ತಿ ವಿಡಿಯೋನ ನೋಡಿ ದಯವಿಟ್ಟು. ಆಮೇಲೆ ಅರ್ಧಂಬರ್ಧ ನೋಡೋದು, ಅಲ್ಲೇ ನಿಲ್ಲಿಸೋದು. ತಿರ್ಗಾ ಇನ್ನೊಂದು ವಿಚಾರ ಈ ವಿಡಿಯೋದಲ್ಲಿ ನಾನು ಹೇಳಿರ್ತೀನಿ. ಇನ್ನೊಂದು ವಿಚಾರ ಹೇಳ್ತೀನಿ. ಎಷ್ಟೋ ಜನ ನನ್ನ ಫೇಸ್ಬುಕ್ಕಲ್ಲಿ ನಾನು ಹಾಕ್ತಕ್ಕಂಥ ವೀಡಿಯೋಸ್ನ ನೋಡಿ ನನಗೆ ಕಾಲ್ ಮಾಡ್ತೀರಾ. ಏನು Hallikar Lokesh Farmer ಅಂತ ಅದ್ರ ಮೇಲೆ ಟೈಪ್ ಆಗಿ ಡಿಸ್ಪ್ಲೇ ಆಗ್ತಾ ಇರುತ್ತೋ ಅದು ನನ್ನ ಯೂಟ್ಯೂಬ್ ಚಾನಲ್ ಆಗಿರ್ತದೆ. ಅದರಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರ್ತದೆ. ಇನ್ಸ್ಟಾಗ್ರಾಮಲ್ಲೇ ಆಗ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ಆಗ್ಬೋದು. ನೀವು ಆ ಥರ ನೋಡಿದಾಗ ಡೈರೆಕ್ಟಾಗೆ ನನ್ನ ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ದು ಟೈಟ್ಲ್ ಹಾಕಿರ್ತೀನೋ ಅಲ್ಲೇನೇ ಆಲ್ಮೋಸ್ಟ್ ಅಲ್ಲೂ ಹೋಗಿ ಯೂಟ್ಯೂಬಲ್ಲಿ ನೋಡಿ ಮೂಲ ರೈತರ ಮನೆ ದನಗಳನ್ನ ಏನು ವಿಡಿಯೋ ಮಾಡಿರ್ತೀವೋ ನಾವು ಆ ವಿಡಿಯೋನ ಹಾಕಿರ್ತೀನಿ, ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಅವ್ರಿಗೆ ಕಾಲ್ ಮಾಡಿ ನೀವು ಮಾತಾಡ್ಬಿಟ್ಟು ರೈತರ ಮನೆಯಲ್ಲಿ ನೀವು ದನ ತಗೊಬರ್ಬೋದು. ಅದು ಎತ್ತು ಕರ ಯಾವುದೇ ಆಗ್ಬೋದು ಆ ಥರ. ಯಾಕೆಂದರೆ ತುಂಬ ದಿನಗಳಲ್ಲಿ ಇದು ನಡೀತಾ ಇದೆ. ಯಾಕೆಂದರೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ಎಷ್ಟೋ ಜನ ಹೇಳ್ತಾರೆ, ಅಣ್ಣ ಫೇಸ್ಬುಕ್ಕಲ್ಲಿ ನೋಡಿದ್ವಿ, ಅಣ್ಣ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ. ಹೌದು, ನಾನು ಅದನ್ನು ಹಾಕಿರ್ತೀನಿ. ಅದು ನನ್ನ ಪರ್ಸ್ನಲ್ ಅಕೌಂಟ್ ಆಗಿರೋದ್ರಿಂದ ನಾನು ಪರ್ಸ್ನಲ್ ಅಕೌಂಟಲ್ಲೇ ಹಾಕ್ತಾಯಿದ್ದೀನಿ. ಇದಕ್ಕೆ ಅಂತಲೇ ಒಂದು ಸಪ್ರೇಟ್ ಇನ್ನೂ ಅಕೌಂಟ್ ಓಪನ್ ಮಾಡಿಲ್ಲ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ನ. ಆಲ್ಮೋಸ್ಟ್ ಅಲ್ಲೂ ಯಾರೇ ಕಾಲ್ ಮಾಡಿದ್ರು ನಾನು ಅದನ್ನೇ ಹೇಳ್ತೀನಿ, ಅಣ್ಣ ಏನು Hallikar Lokesh Farmer ಅನ್ನೋ ಯೂಟ್ಯೂಬ್ ಇದೆಯೋ ಯೂಟ್ಯೂಬ್ನ ನೀವು ಸರ್ಚ್ ಮಾಡ್ಕೊಳ್ಳಿ, ಎಲ್ಲ ದನಗಳು ಅದರಲ್ಲೇ ಸಿಗುತ್ತೆ ಅಂತ ಹೇಳಿರ್ತೀನಿ. ಆದಷ್ಟು ಇನ್ನು ಮುಂದೆ ಅದರಲ್ಲೇ ನೀವು ನೋಡಿ. ಫೇಸ್ಬುಕ್ಕಲ್ಲಿ ನೋಡಿದಾಗ ಪೂರ್ತಿ ಮಾಹಿತಿ ಸಿಗಲಿಲ್ಲ ಅಂದರೆ ಅರ್ಧ ಕಟ್ಟಾಗಿರುತ್ತೆ ಅದರಲ್ಲಿ ವೀಡಿಯೋ. ಇನ್ಸ್ಟಾಗ್ರಾಮಲ್ಲೂ ಕೂಡ ಎರಡು ನಿಮಿಷ ಮೂರು ನಿಮಿಷ ವೀಡಿಯೋಗಳೇ ಅದರಲ್ಲಿ ಪ್ಲೇ ಆಗ್ತಕ್ಕಂಥದ್ದು. ಹಂಗಾಗಿ ಆ ಥರ ಇದ್ದಾಗ ನೀವು ಯೂಟ್ಯೂಬ್ನ ನೋಡಿಬಿಟ್ಟು ಅಲ್ಲಿಂದ ನೀವು ಡೈರೆಕ್ಟಾಗಿ ರೈತರ ನಂಬರ್ ಇರುತ್ತೆ, ರೈತರಿಗೆ ಕಾಲ್ ಮಾಡಿ ಮಾತಾಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಓಕೆ, thank you ಅಮ್ಮ, thank you. ಸರಿನಾ?